ಎಲ್ಲರಿಗೂ ನಮಸ್ಕಾರ. ಏನಿದು, ನಾನು ಮತ್ತು ನನ್ನ ಫ್ರೆಂಡ್ಸ್ ಎಲ್ಲೋ ಸುತ್ತಾಡೋಕ್ಕೆ ಹೋಗಿದ್ದೀವಿ ಅಂದ್ಕೋತಿದ್ದೀರಾ? ಹೌದು, ಬಟ್ ಎಲ್ಲಿಗೆ ಬಂದಿದ್ದೀವಿ ಅನ್ನೋದು ಗೊತ್ತಾಗಬೇಕಂದ್ರೆ ವಿಡಿಯೋನ ಫಸ್ಟಿಂದ ನೋಡ್ಕೊಂಡು ಬನ್ನಿ. ನಾವೇನಾದರೂ ಕೆಲಸ ಮಾಡೋರಾಗಿದ್ದರೆ ಅಥವಾ ಸ್ಟೂಡೆಂಟ್ಸ್ ಆಗಿದ್ದರೆ ಅಥವಾ ಹೋಮ್ ಮೇಕರೇ ಆಗಿರಲಿ, ಏನಾಗಿದ್ರೂ ನಾವು ವಾರ ಪೂರ್ತಿ ಮಾಡೋ ಕೆಲಸ ರುಟೀನ್ ಆಗಿರುತ್ತೆ. ಹೀಗಿರಬೇಕಾದ್ರೆ ವೀಕೆಂಡಲ್ಲಿ ಎಲ್ಲಾದರೂ ಆಚೆ ಹೋಗೋಣ ಅಂತ ಅನ್ಸೋದು ಖಂಡಿತ. ಅದೇ ಗಾಳಿಪಟ ಮೂವಿಲಿ ಡೈಲಾಗ್ ಬರುತ್ತಲ್ಲ,
ಈ ಊರ್ ಬಿಟ್ಟು ಎಲ್ಲರೂ ದೂರ ಹೊರಟೋಣ ಕಣೋ, ತಲೆ ಕೆಟ್ಟೋಗಿದೆ.
ನಡ್ರಿ ಹೋಗೋಣ, ವಾಪಸ್ ಬರೋದು ಮರ್ತೋಗ್ಬಿಡ್ಬೇಕು ಅಂತ ಜಾಗಕ್ಕೆ ಹೋಗೋಣ ನಡ್ರಿ.
ಈ ಮೂವಿಲಿ ಅವರೆಲ್ಲ ಮುಗಿಲ್ಪೇಟೆಗೆ ಹೇಗೆ ಹೋದ್ರೋ ಅದೇ ಥರ ಗಂಟು ಮೂಟೆ ಕಟ್ಕೊಂಡು ಸಿಮಿಲರ್ ಜಾಗನ ನಾವು ಯುನೈಟೆಡ್ ಕಿಂಗ್ಡಮಲ್ಲಿ ಎಕ್ಸ್ಪ್ಲೋರ್ ಮಾಡೋಣ ಅಂತ ಹೋದ್ವಿ. We started this trip on Friday evening. 2 night ಸ್ಟೇಗೆ ಒಂದು ಮನೆನ ಏರ್ಬಿಎನ್ಬಿಲಿ ಬುಕ್ ಮಾಡಿದ್ವಿ. ಸೊ ಬೇಗ ಗೂಡು ಸೇರಿಕೊಂಡು ನೆಕ್ಸ್ಟ್ ಡೇ ಮಾರ್ನಿಂಗ್ ಊರು ಸುತ್ತೋಕ್ಕೆ ಹೋದ್ವಿ. ಇದು ಸ್ಯಾಟರ್ಡೆ ಮಾರ್ನಿಂಗ್. ಬುಕ್ ಮಾಡಿದ ಮನೇಲಿ ಫ್ರೆಶ್ ಅಪ್ ಆಗಿ ಟ್ರಿಪ್ ಡೇ 1ನ ಶುರು ಮಾಡಿದ್ವಿ. ಹೊಟ್ಟೆ ಹಸಿತಿತ್ತು ಅಂತ ಹತ್ರದಲ್ಲೇ ಇದ್ದ ಹಂಗ್ರಿ ಹಾರ್ಸ್ ಅವರ the Owl and the Pussycat ರೆಸ್ಟೋರೆಂಟ್ಗೆ ಬಂದ್ವಿ. ಹಂಗ್ರಿ ಹಾರ್ಸ್ ಹೇಗೆ ಅಂದರೆ, ನಮ್ಮ ಇಂಡಿಯಾದಲ್ಲಿ ಹೇಗೆ the Kamath, Adyar Ananda Bhavan ಎಲ್ಲ ಕಡೆ ಬ್ರಾಂಚಸ್ ಇರುತ್ತೋ ಅದೇ ಥರ ಹಂಗ್ರಿ ಹಾರ್ಸ್ ಅವರ family pub restaurant throughout the UK ಇರುತ್ತೆ. ಇವತ್ತು ಶನಿವಾರ ಆಗಿರೋದ್ರಿಂದ ನಮ್ಮಲ್ಲಿ 4 ಜನ ನಾನ್ ವೆಜಿಟೇರಿಯನ್ಸ್ ಆಗಿದ್ದರು. ಈ ಒಂದು ದಿವಸ ಮಾತ್ರ ವೆಜಿಟೇರಿಯನ್ಸ್. ಹಾಗಾಗಿ ವೆಜ್ ಇಂಗ್ಲೀಷ್ ಬ್ರೇಕ್ಫಾಸ್ಟ್ನ ಆರ್ಡರ್ ಮಾಡಿದ್ವಿ.
Yes, so two veggies. And then second veggie. Veggie. And then the one with no eggs.
Veg English ಬ್ರೇಕ್ಫಾಸ್ಟಲ್ಲಿ soya chunk sausage, baked beans, fried mushrooms, hash browns, bread toast and butter ಕೊಟ್ಟಿರ್ತಾರೆ.
ನೋಡು, ವ್ಯೂ ಇದೆ. ಎಲ್ಲಿ ನೋಡ್ತಾ ಇದೆಯಾ?
ಅಲ್ಲೇ ಇರ್ಬೇಕಿತ್ತು, ಯಾಕೆ ಬಂದೆ?
ಮತ್ತು ನಾವು ಟ್ರಿಪ್ಗೆ ಲೇಕ್ ಡಿಸ್ಟ್ರಿಕ್ಟ್ ಅನ್ನೋ ಜಾಗಕ್ಕೆ ಬಂದಿದ್ವಿ. ನಮ್ಗಳಿಗೆ ರಫ್ ಪ್ಲಾನ್ ಇತ್ತು ಅಷ್ಟೇ, ಪರ್ಟಿಕ್ಯುಲರ್ ಆಗಿ ಈ ಸ್ಪಾಟ್ನೇ ವಿಸಿಟ್ ಮಾಡಬೇಕು ಅನ್ನೋ ಹಾಗೇನಿರಲಿಲ್ಲ. ದಾರಿ ಸಿಕ್ಕಂತೆ ಹೋಗ್ತಿದ್ವಿ. ಈ ರೀತಿ ನಾವು ಫಸ್ಟ್ ಹೋಗಿದ್ದು ವಿಂಡಮಿಯೋ ಅನ್ನೋ ಜಾಗದಲ್ಲಿರೋ ಈ ಲೇಕಿಗೆ.
ಏನ್ ಮಾಡೋಣ, ಹೈರ್ ಮಾಡೋಣ ಒಂದು ಬೋಟ್ನ ಒನ್ ಅವರ್ಗೆ.
ಈ ರೀತಿ ಬೇಕು ಬೇಡಗಳ ಮಧ್ಯೆ ಒಂದು ಬೋಟ್ನ ಹೈಯರ್ ಮಾಡಿಕೊಂಡೇ ಬಿಟ್ವಿ. ಇಲ್ಲಿ ಏನು ಕಾಣಿಸ್ತಿದೆಯಲ್ಲ ಬೋಟ್ಸ್, ನಮಗೆ ಈ ಥರ ಸ್ಪೀಡ್ ಬೋಟ್ಸ್ನ ರೈಡ್ ಮಾಡಬೇಕು ಅನ್ನೋದು ಇಷ್ಟ ಇತ್ತು. ಬಟ್ ಇದಕ್ಕೆ ರೈಡಿಂಗ್ ಸ್ಲಾಟ್ ಸಿಗೋಕ್ಕೆ ಇನ್ನೂ 2 ಅವರ್ಸ್ ವೆಯ್ಟ್ ಮಾಡಬೇಕಿತ್ತು. ಸೊ ಹಾಗಾಗಿ ಅವಾಗ ಅವೈಲಬಲ್ ಇದ್ದ ಬೋಟ್ನೇ ಬುಕ್ ಮಾಡ್ಕೊಂಡ್ವಿ. ನಾವು ಹೈಯರ್ ಮಾಡಿರೋ ಈ ಬೋಟ್ಗೆ ಫಾರ್ 1 ಅವರ್ ಡ್ರೈವ್ ಮಾಡೋಕ್ಕೆ 40 ಪೌಂಡ್ಸ್ ಕೊಡಬೇಕಾಯಿತು. ಹಾಗೆ ರೈಡ್ ಮಾಡೋಕ್ಕೂ ಮುಂಚೆ ಅವ್ರು ನಮಗೆ ಕೆಲವು ಸೇಫ್ಟಿ ಇನ್ಸ್ಟ್ರಕ್ಷನ್ಸ್ ಹೇಳ್ತಾರೆ, ಜೊತೆಗೆ ಸೇಫ್ಟಿ ಜಾಕೆಟ್ ಕೂಡ ಹಾಕೊಳ್ಳೋಕೆ ಕೊಡ್ತಾರೆ. ಮತ್ತು ಎಲ್ಲೆಲ್ಲಿ ಹೋಗಬೇಕು, ಎಲ್ಲೆಲ್ಲಿ ಹೋಗಬಾರ್ದು, ಎಲ್ಲಿ ಆಳ ಇದೆ, ಎಲ್ಲಿ ಆಳ ಇಲ್ಲ ಅನ್ನೋದನ್ನೆಲ್ಲ ಹೇಳಿ ಸೇಫ್ ರೈಡ್ ಅಂತ ಹೇಳಿ ಕಳಿಸ್ತಾರೆ.
But you did get that? Yeah. Up to here only. No, I think you can go straight, but avoid the shorelines. Like, I think we can go up to there, come back.
See, you have got 20 minutes. Do whatever you want. Then give for next person.
Huh?
ನಾನು ಅಲ್ಲೋದ್ಮೇಲೆ ಓಡಿಸ್ತೀನಿ. ನಾನು ಅದೇ ನೋಡಿದೆ, ಯಾರು ಪುಣ್ಯ ಮೂವ್ ಮಾಡೋಕ್ ಕೊಟ್ಟು ಹೋಗ್ಬಿಟ್ಟಿದ್ದಾರೆ.
Yeah, ಅಜ್ಜಿ.
ಮಜಾ ಏನಂದರೆ ನಾವು ಡ್ರೈವ್ ಮಾಡಬೇಕಾದ್ರೆ ಸಣ್ಣಕ್ಕೆ ಮಳೆ ಬರ್ತಿತ್ತು, ಹಾಗೆ ಗಾಳಿ ಕೂಡ ಜಾಸ್ತಿ ಇತ್ತು. ಬಟ್ ಇಲ್ಲಿ ನೋಡಿ, ಈ ಥರ ವೆದರಲ್ಲಿ ನಾವು ಇಂಜಿನ್ ಇರೋ ಬೋಟ್ನ ಓಡಿಸೋಕ್ಕೆ ಅಯ್ಯೋ ಅನ್ಕೋತಿದ್ರೆ ಈ ಅಜ್ಜಿ ಪ್ಯಾಡಲ್ ಮಾಡ್ತಿದ್ದಾರೆ. ಎಷ್ಟು ಸ್ಟ್ರಾಂಗ್ ಇದ್ದಾರೆ ಈ ಅಜ್ಜಿ.
ಟೈಟಾನಿಕ್ ಹೇಳ್ತೀನಿ.
ಏಯ್, ಚೆನ್ನಾಗಿದೆ ಉಷಾ. ಅಲ್ಲಲ್ಲ, ಇಲ್ವಾ ಉಷಾ?
ನಾನು ಅದೇ ಕೆಲಸ. ಇವಳು ನೋಡಿ, ಇವಳು ಬೋಟಲ್ಲಿ ಕುತ್ಕೊಂಡು ಛತ್ರಿ ಹಿಡ್ಕೊಂಡು ಕೂತಾವಳೆ.
ಪಕ್ಕದೇ ಮೀಮ್ ಆಗೋದು.
ಹಾ, ಬಿಟ್ಕಿದ್ಯಾ ಫೋನ್ನ?
ಈ ಜಾಗ ನಾವು ಹೋಗ್ತಿರೋದು ನೋಡಿದ್ರೆ ನನಗೊಂದು ಸಾಂಗ್ ನೆನಪಾಯ್ತು. ನಿಮಗೂ ಅದೇ ನೆನಪಾಯ್ತಾ? ಸ್ನೇಹದ ಕಡಲಲ್ಲಿ ನೆನಪಿನ ದೋಣಿಯಲಿ ಪಯಣಿಗ ನಾನಮ್ಮ.
ಇದು ಸೇಮ್ ಸ್ಪೀಡಲ್ಲೇ ಹೋಗುತ್ತೆ ಅಲ್ವಾ? ನಾವೇನ್
అంతేగా నువ్వు చెయ్యి.
ಅದಕ್ಕೆ ನಿಮಗ್ ಕೊಟ್ಟಿರೋದು ಡ್ರೈವರ್ ಫ್ರೀ ಅಂತ.
ಅಯ್ಯ,
ಏನು?
ಹೆಂಗ ಹೋಗ್ಬೇಕು? ಹಿಂಗ ಹೋಗ್ಬೇಕಾ?
ಇದು ವಿಶಿಂಗ್ ವೆಲ್. ಇಲ್ಲಿ ನಾವು ಒಂದು ಕಾಯಿನ್ ಇಟ್ಕೊಂಡು ಏನಾದರೂ ಬೇಡ್ಕೊಂಡು ಇದರಲ್ಲಿ ಒಳಗಿರೋ ಗಂಟೆಗೆ ತಾಕೋ ಥರ ಆ ಕಾಯಿನ್ನ ಹಾಕಿದ್ರೆ ಆವಾಗ ನಾವು ಬೇಡ್ಕೊಂಡಿದ್ದು ನೆರವೇರುತ್ತೆ ಅನ್ನೋ ನಂಬಿಕೆ.
ನಮ್ಮ ಹುಡುಗಿ ಬೇಗ ಗಂಡ ಸಿಗ್ಲಿ ಅಂತ ವಿಶ್ ಮಾಡ್ಕೊಂಡು ಒಳಗಾಗ್ತಿದ್ದಾಳೆ.
ಬೇಗ ಒಳ್ಳೆ ಗಂಡ ಪ್ರಾಪ್ತಿರಸ್ತು.
ಏನ್ ಫ್ರೇಮ್ ನೋಡು, ಹುಡುಗ ಹುಡುಗಿ ಆಶಿಕಿ 3.
ಇದಲ್ಲ, ಇದಲ್ಲ ಅದು.
Yeah, 1.2 miles bro.
Yeah, we need to walk.
Boating ಅಂತೂ ಆಯಿತು. ಇವಾಗ ನಮ್ಮ ಪಯಣನ ಮುಂದುವರ್ಸೋಣ ಬನ್ನಿ. ಈ ಲೇಕ್ ಡಿಸ್ಟ್ರಿಕ್ಟಲ್ಲಿ ನಮ್ಗೆ ಸುತ್ತಮುತ್ತಲು ಎಲ್ಲಿ ನೋಡಿದ್ರೂ ಬರೀ ಬೆಟ್ಟ ಗುಡ್ಡ ಮತ್ತು ಕೆರೆ ಕಟ್ಟೆ ಹೀಗೇನೆ ಇರುತ್ತೆ. ಸೊ ಅಲ್ಲಿಂದ ಹೊರಟು ಬರ್ತಾ ಒಂದು ಬೆಟ್ಟ ಹತ್ತಿದ್ವಿ. ಅವಾಗ ಮಧ್ಯದಲ್ಲಿ ಕಾಣಿಸಿದ ಲೇಕ್ ಇದು. ಸೊ ಹಾಗೆ ಗಾಡಿ ನಿಲ್ಲಿಸಿ ವ್ಯೂ ನೋಡ್ತಾ ಒಂದೆರಡು ಫೋಟೋ ತಗೊಳ್ಳೋಣ ಅಂತ ಇಳಿದ್ವಿ.
ನೀನು ಆರಾಮಾಗಿ ನಿಂತಿದ್ಯಾ, ನಿಂತ್ಕೋ.
Hello.
ಅಲ್ಲಿ ಯಾರೋ ಇದಾರ ಅಲ್ಲಿ.
ಯಾರಾದ್ರೂ ಕರೆದ್ರೇನೋ ಅಂದ್ಬಿಟ್ಟು ಹೋಗಿದ್ಯಾ?
ಏ ಬಾರೋ ಕೆಳಗಡೆ, ಚೆನ್ನಾಗಿದೆ. ಬಾ ಗೌರವ್, ಚೆನ್ನಾಗಿದೆ. ಹಾ,
ನಾಳೆ ಇದೆಯಲ್ಲ,
ಮತ್ತೆ ಫುಲ್ಲು ಜಿಂಚಾಕ್
ಹಾ ನಾಳೆ ಈ ಜಿಗ್ ಹಾಕೋದು ಇದು ಏನೋ ಇದೆ ಅನ್ಕೊಂಡು ಹಾಕು ಹೇಳ್ತೀನಿ.
ತರ.
ಫ್ರೆಂಡ್ಸ್ ಅಂದಮೇಲೆ ಈ ಥರ ಐಡಿಯಾನೇ ಕೊಡೋದು. ಇವನು ಹೇಳ್ತಿರೋ ಥರ ನಾಳೆ ಏನು ಮಾಡ್ತೀವಿ, ಎಲ್ಲಿಗೆ ಹೋಗ್ತೀವಿ ಅನ್ನೋದನ್ನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ನಾನು ಹೇಳ್ತೀನಿ. Until then bye. ಆದರೆ ನಿಮಗೆ ಗೊತ್ತಲ್ವಾ, ನನ್ನ ವೀಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ಆ್ಯಂಡ್ ವೆರಿ ಇಂಪಾರ್ಟೆಂಟ್, ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರೀಲೇಬೇಡಿ. See you on my next vlog and thanks for watching.